ಯಾವುದು ಈ ಕಡೆ ಚಿಕ್ಕನೆ ಹರಿದು ಬರ್ತೀಯಲ್ಲ, ಬರಲಿ ಬರಲಿ. ನಾವು ಬಯಸಿದ ಪ್ರೇಮದ ರಗಿಣಿ ನನ್ನ ನಾಡಿಗೆ ಶೋಭಾಲೆಗಿಂತ ನರ್ತನೆ ಮಾಡಿದಂತೆ ಕಾಣುತ್ತಿದ್ದಾಳೆ. ಇವಳನ್ನು ನಾನು ನೋಡುವುದು ಕನಸು ನನಸು. ನಾವು ಬಯಸಿ ಬಳ ದೇಹದ ಪ್ರತಿಯೊಂದು ಅಂಗಾಂಗಗಳಲ್ಲಿ ಕೆತ್ತಲೇಬೇಕು ಉಗ್ರ ಎನ್ನುವ ಎರಡಕ್ಷರ ಪ್ರತಿರೂಪವನ್ನು. ಇಂಥ ನಿಸರ್ಗದಲ್ಲಿ ಬೇಟೆಯಾಡುವುದೇ ಬೇಟೆಗಾರನ ಛಲ. ಬೇಟೆಯನ್ನು ಬೆನ್ನಟ್ಟಿದ ಬಳಿಕ ಬೇಟೆಯಾಡದೆ ಬಿಡುವನಲ್ಲ ಈ ಕಿಲಾಡಿ. ಸುಂದರವಾಗಿ ಹರಿದು ನಿಂತ ಗುಲಾಬಿಯಂತೆ ಕಂಗಳನ್ನು ಕುಕ್ಕುವ ಗಲ್ಲಕ್ಕೆ ಮತ್ತು ರತಿಯಂತೆ ಮಿನುಗುವ ನಿನ್ನ ಜೇನು ತುರಕ ಲೀಲೆ ಹಾಡಲು ಹಂಬಲಿಸಿ ಬಂದಿರುವ ಬೇಟೆಗಾರ ಮಿಂಡು ಬಾಲೆಯರ ಮಿಂಡ. ನಿಲ್ಲು ನಿಲ್ಲು ನನ್ನೊಲವಿನ ಚೆಲುವೆ,
ಯಾರ್ ನೀನು?
ನಾನೇ ಈ ಊರಿನ ಹುಲಿ. ಹುಬ್ಬಿದೆಯ ಕೊಬ್ಬಿದೆಯ ನಿನ್ನಂತ ಹುಡುಗಿಯರ ಪಾಲಿಗೆ ಸಿಂಹ ಸ್ವಪ್ನ ಈ ಆಂಥೋನಿ.
ನೀನ್ ಹುಲಿ ಆದ್ರೇನು ಹೆಬ್ಬುಲಿ ಆದ್ರೇನು ಯಾರ್ ಸ್ವಾಮಿ? ದಯವಿಟ್ಟು ದಾರಿ ಬಿಡಿ, ಮುಂದೆ ಹೋಗ್ಬೇಕು.
ब्यूटीफुल लेडी, किधर जाता है? तेरा नाम सच बोलो ना, एक दिन का एक दिन है तुम हाथों में मेरे टिकाऊंगा। जाइए जाइए चिनाली तेरा का निशानी हे गली गली में पूछे आंतोनी का दरबार स्वामी। ಉಚ್ಚರಿಸಿದರು ಸ್ವಾಮಿಯ ಕುಲಕ್ತ ಶಬ್ದವನ್ನು. ನೀನು ನನ್ನ ಸ್ವಾಮಿ ಎನ್ನಲು ನಾನೇನು ಕಾವಿ ತೊಟ್ಟು ಗಡ್ಡ ಬಿಟ್ಟಿದ ಸನ್ಯಾಸಿ ಹಲ್ಲ ಕಣೆ ಹಮ್ಮಣ್ಣಿ. ಇಗೋ ಈ ನಿನ್ನ ತುಂಬ ಗಲ್ಲವನ್ನು ತುಂಬಿಸುವ ಪ್ರೇಮೆ.
ಸುಮ್ನೆ ನನ್ನನ್ನು ಕೆಣಕ್ಬೇಡ, ದಯವಿಟ್ಟು ನನ್ನನ್ನು ಬಿಟ್ಬಿಡು.
ಈ ಬೇಡ ಹೂಡಿದ ಬಾಣ ಎಂದೂ ತಪ್ಪಿಲ್ಲ, ಬೇಡ ಎನ್ನುವ ಬಾಳೆಯರನ್ನು ಎಂದೂ ಬಿಟ್ಟಿಲ್ಲ. ಲೇ ವಯ್ಯಾರಿ, ನೀನಾಗಿ ನೀನು ಒಪ್ಪಿ ಈ ಕಾಮಕನ ಕಾಮದ ರಥವನ್ನು ಏರಿದರೆ ಈ ರೊಚ್ಚಿಗದರನ ಕಂಚಿನ ಕೋಟೆಯ ರಣರಂಗದಲ್ಲಿ ಸುಂದರವಾದ ಬೃಂದಾವನವನ್ನು ನಿರ್ಮಿಸಿ ಈ ಬೃಂದಾವನದಲ್ಲಿ ನೀನು ತೊಟ್ಟಿರುವ ಬಟ್ಟೆಗಳನ್ನು ಹರೆ ಹರೆ ಬೆತ್ತಲೆಯಾಗಿ ಕಳಚಿ ಅದೇ ನಿನ್ನ ಎದೆಯ ಮೇಲೆ ಹುಬ್ಬಿರುವ ಸ್ತನಗಳನ್ನು ಈ ನನ್ನ ದಂತಗಳ ಹಂಚಿನಿಂದ ಕಚ್ಚಿ ತೊಂಡೆಹಣ್ಣಿನಂತೆ ಮಿನುಗುತ್ತಿರುವ ಹಾಲಿನ ಕೆಂದುಟಿಗಳಿಗೆ ಈ ನನ್ನ ಕೆಂದುಟಿಗಳಿಂದ ಚೆನ್ನಾಗಿ ಚುಂಬಿಸಿ ತಾವರಿవుని తెరಳಿದ ಹಾಲಿನ ಒಕ್ಕಳಗಳಿಗೆ ಈ ಹಾಂತೋನಿಯ కామద బాణವನ್ನು ఊడి ఈ ಹಾಂತೋನಿಯ కామద బాణದ రసಗಳ ಹನಿಗಳನ್ನು ಚಿಮ್ಮಿಸಿ మత్తಷ್ಟು రంగెಬ್ಬಿಸುವ ಗೋಳಿ నేనైదడుగుల హందమైన మహిళారంశ తంపొలి. లే వయ్యారి, ఏంటి ఆ చూపు? దించువే తల నీ అమ్మ. అదే చూపులతో నేను చూస్తే నీ కళ్ళుండి గుడ్డిదైపోతావు. నన్ను మాట్లాడేటప్పుడు నీ చెవులు మాత్రం పని చేయాలి, లేకపోతే ఏంటి పని చేసావు? నెక్స్ట్ బర్త్డే ఉండదు.
ಏನಂದ್ಯೋ ಕತ್ತೆ ಬಡವ?
నన్ను రాళ్లతో కొట్టొద్దు, దాన్ని పట్టుకొని నా ఇల్లు కట్టుకుంటా. నన్ను కాలాలని నిప్పుతో పట్టొద్దు, దాన్ని పట్టుకొని నా ఇంటికి దీపం చేసేస్తా. ఆయన ఒక్క మాట పాప, నన్ను చంపాలని విషయం పట్టద్దే, తన్ని నింగు విషకంఠడైపోతా నీ తలే. తెలుగు తల్లికి మల్లె పూదండ, నిన్ను కన్న తల్లికి మీ అమ్మకి కాటన్ చీర, నేను గుంజకున్న ఈ లంజికి సిలుకు చీరని ఎవడైనా తొడకొడితే కొట్టిన తొడ మీద కూడా నరికి వాని రక్తాన్ని నా ఇసుకలోన వేసుకుని తాగుతా నీ తల్లే.
ಅದೇನ್ ಮಾಡ್ತೀಯೋ ಮಾಡ್ಕೋ, ನಿನ್ನಂತ ಬೂಸಗಳೆಲ್ಲ ಎದುರು ಎಣ್ಣಲ್ಲ ನಾನು. ಅಲ್ಲ, ಮರ್ಯಾದೆ ಕೊಟ್ಟು ಮಾತಾಡೋನ್ಗೆ ಹಣ ಕೊಟ್ಟು ದೇಹ ಸುಖ ಕೊಡ್ತೀಯ ಅಂತೀಯಲ್ಲ, ನೀನ್ ಗಂಡ್ಸಲ್ಲ ಶಿಖಂಡಿ ಅನ್ಸುತ್ತೆ.
జగత్తులో ఉన్న హంత సుందరము నాకొక్కదానికి ఇచ్చి భూమికి బదిలేడు బ్రహ్మడని చాలా రచ్చిపోతున్నావు. అలా రచ్చిపోవద్దు బాలే. భూమికి అందమైన అమ్మాయిని పంపుతానని నాకు చెల్లెలిచ్చి భూమికి బదిలాడు బ్రహ్మడనే నా కొడుకు. లే వయ్యారి, ఈ జగత్తంలో ఉన్న పంచుకోటి పతివ్రతల పశువుని లేచుకొని మయ్యారి లోపల వాళ్ళ గర్భంలో డబ్బ పిండాన్ని సృష్టించి ఈ హంతోనికి సిద్ధాంతరం చెప్పింది.
ಮುತ್ತು ಬೇಕೇನೋ ಗತ್ತಿನ ಗಂಡೆ, ನೀನ್ ಆಡಿದ ಮಾತೇನಾದ್ರೂ ನಮ್ ಮೂರ್ ಜನ ಮಾವಂದ್ರ ಗೊತ್ತಾದ್ರೆ ತ್ರಿಕಾಲ ಶಕ್ತಿ ಏಕಕಾಲದಲ್ಲಿ ಒಂದಾಗಿ ನೀನ್ ಕತ್ತು ಆರಿಸ್ಬಿಟ್ಟಾರ ಜೋಕೆ.
Stop it! జగత్తన్నే విస్మయಗೊಳಿಸುತ್ತಿರುವ ಈ ಜಗದೇಕ ವೀರನಿಗೆ ಎದುರಾಳಿಗಳ ಭಯವೇ? ಸಿಂಗಾರಿ ಬಂಗಾರಿ ಸಂಚಾರಿ ಎನ್ನುವ ನಿಮ್ಮ ಮೂವರ ಮಾವಂದಿರು ನಾನು ಬೆಡುವ ಬೆಟ್ಟಿದ್ದಾಗೆ. ನಾನೇನಾದ್ರೂ ಮನಸ್ಸು ಮಾಡಿದರೆ ಒಬ್ಬೊಬ್ಬರಿಗೆ ಒಂದು ಲಕ್ಷ ಹಣ ಬಿಸಾಕಿ ನೀನೇ ಅವರನ್ನು ಕರೆದುಕೊಂಡು ಬರುವಂತೆ ಮಾಡುವೆ.
ನೋಡು ನೋಡು, ನಮ್ಮ ಮಾವಂದ್ರ ಬಗ್ಗೆ ಏನಾದ್ರು ಕೆಟ್ಟಾಗ ಮಾತಾಡಿದ್ರೆ ನಿನ್ ಬಾಯಲ್ಲಿರೋ ಹಲ್ಲು ಭೂಮಿಗೆ ಬಿದ್ದಾವು ಜೋಕೆ.
ಕೂಲ್ ಡೌನ್ ವಯ್ಯಾರಿ, ಕೂಲ್ ಡೌನ್. ಲೇ ವಯ್ಯಾರಿ, ನೀನಿನ್ನು ಜೀವನದಲ್ಲಿ ಏನು ಅನುಭವಿಸಾಗಿಲ್ಲ, ಅನುಭವಿಸೋದು ಸಾಕಷ್ಟು ಇದೆ. ಲೇ ವಯ್ಯಾರಿ, ನಾ ಗುರಿಂಚನಿ ಇಷ್ಟಕ್ಕೆಲ್ಲ ಮಾತಾಡಿ ಆಡಿದರೆ.